ಬೆಳವಣಿಗೆಯನ್ನ ತಾವೆಲ್ಲ ಗಮನಿಸಿದ್ದೀರಿ. ಆ ಬೆಳವಣಿಗೆಯ ಬಗ್ಗೆ ನಾನು ಮಾಧ್ಯಮದ ಜೊತೆಗೆ ಈ ಸಂದರ್ಭದಲ್ಲಿ ಚರ್ಚಿಸೋದಕ್ಕೆ ಇಲ್ಲ ಇಲ್ಲ, ಹೈಕಮಾಂಡ್ ಏನು ಹೇಳಿಲ್ಲ.
ಹೈಕಮಾಂಡ್ ಮಾತಾಡಬೇಡಿ ಅಂತ ಹೇಳಿದ್ಯಾ ಸರ್? ಯಾರು ನಿಮ್ಗೊಂದು ಪ್ರಶ್ನೆ ಮೂಡುತ್ತಲ್ಲ ಸರ್, ಯಾಕೆ ವಜಾ ಮಾಡಿದ್ದಾರೆ ನಿಮ್ಮ ಸಹೋದ್ಯೋಗಿಯನ್ನ ಅಂತ?
ಅಲ್ಲ ಅಲ್ಲ ಅದು ನಾವು ನಮಗೆ ನಮ್ಮ ಸಭೆ ಇರ್ತವು, ಪಕ್ಷದ ವೇದಿಕೆಗಳಿರ್ತವು, ಅದರಲ್ಲಿ ಗೊತ್ತಾಗುತ್ತೆ.
ಸರ್ವಾಧಿಕಾರಿ ಧೋರಣೆ ಅಂತ ಅನ್ಸಲ್ವ ಸರ್ ಇದು?
ನಾನು ಆ ವಿಚಾರವಾಗಿ ಯಾವುದೂ ಮಾಧ್ಯಮದ ಜೊತೆಗೆ ಚರ್ಚೆ ಮಾಡೋದಿಲ್ಲ.
ರಾಜಣ್ಣ ಹೇಳಿಕೆ ತಪ್ಪ ಸರಿನಾ ಸರ್? ವಾಸ್ತವ ಹೇಳಿದ್ದಾರೆ.
ನೋಡಿ, ರಾಜಣ್ಣವರ ಹೇಳಿಕೆ ವಿಚಾರ, ಅದ್ರ ಬಗ್ಗೆ ನಮ್ಮ ಪಕ್ಷ ಅಂತಿಮವಾಗಿರ್ತಕ್ಕಂಥ ನಿರ್ಣಯವನ್ನ ತೆಗೆದುಕೊಂಡಿದೆ. ಆ ಹಿನ್ನೆಲೆಯೊಳಗ ಈ ಸಂದರ್ಭದಲ್ಲಿ ನಾವು ಯಾವುದೇ ರೀತಿ ಚರ್ಚೆ ಮಾಡೋದು ವಿಹಿತ ಅಲ್ಲ.
ಏನೋ ಮುಚ್ಚಿಡ್ತಾ ಇದ್ದೀರಾ ಅಂತ ಅನ್ಸ್ತಾ ಇದೆ.
ಏನು ಮುಚ್ಚಿಡ್ತಾ ಇಲ್ಲ. ನಾನು ನಿಮಗೆ ನಮ್ಮ ಪಕ್ಷದ ಶಿಸ್ತಿನ ಬಗ್ಗೆ ನಮಗಿರುವ ಲಕ್ಷ್ಮಣ ರೇಖೆ, ಎಲ್ಲಾ ಪಕ್ಷದವ್ರಿಗೂ ಇರ್ತದೆ ಲಕ್ಷ್ಮಣ ರೇಖೆ, ಆ ಲಕ್ಷ್ಮಣ ರೇಖೆ ಬಗ್ಗೆ ಹೇಳ್ತೀನಿ. ಅದರ ಯಾವುದೇ ಕಾರಣಕ್ಕೆ ಹಾಗೆ ಹೀಗೆ ಅನ್ನುವಂಥ ನಿಮ್ಮ ಊಹಾ ಪ್ರಶ್ನೆ ಏನದಾವು ಅವುಗಳಿಗೆ ಉತ್ತರಿಸೋದಕ್ಕೆ ನಾನು
ವಾಲ್ಮೀಕಿ ಸಮುದಾಯದ ಒಬ್ಬ ನಾಯಕನನ್ನ ಈ ತರ ನಡೆಸ್ಕೊಂಡಿದ್ದಾರೆ ಅಂತ ಬಿಜೆಪಿ ಆರೋಪ.
ಅಲ್ಲ, ಗೌರವಯುತವಾಗಿ ರಾಜೀನಾಮೆ ಪಡಿಬೋದಿತ್ತು.
ಅವರು ಅವರು ಅವರು
ಗೌರವವಾಗಿ
ಏಕಾಏಕಿ ವಜಾ ಕ್ರಮ ಸರಿ ಇಲ್ಲ ಅಂತ ಅವ್ರ ಬೆಂಬಲಿಗರು ಹೇಳ್ತಾ ಇದ್ದಾರೆ ಸರ್.
ಮೂಲತಃ ನಮ್ಮ ಕಾಂಗ್ರೆಸ್ ನಾಯಕರಷ್ಟೇ.
ಸರ್, ಇದು ಸರ್, ಇವತ್ತು ಚಿನ್ನಸ್ವಾಮಿ ನಿಲುವಳಿ ಮಂಡಿಸಿದ್ದಾರೆ ಸರ್, ಇವತ್ತು ಚರ್ಚೆ ಬರ್ತಾ ಇದೆ, ಉತ್ತರ ಸರ್ಕಾರ.
ಬರ್ತದೆ ಅವರು ಚರ್ಚೆಗೆ, ನಾವು ಅಲ್ಲೇ ಅಸೆಂಬ್ಲಿ ಒಳಗೆ ಉತ್ತರ ಕೊಡ್ತೀವಿ.
ಪಕ್ಷದಿಂದಲೂ ಉಚ್ಚಾಟನೆ ಮಾಡ್ತಾರೆ ಅನ್ನೋದು ಚರ್ಚೆ ನಡೀತಾ ಇದೆ ಸರ್ ರಾಜಣ್ಣ ಅವರು.
ಅಲ್ಲ, ಯಾವ ಊಹಾಪೋಹ ಅವುಗಳಿಗೆ ಉತ್ತರ ಸರಿಯಾದದ್ದಲ್ಲ, ನಿಮ್ಮ ಪ್ರಶ್ನೆನೂ ಸರಿಯಲ್ಲ.
ಸದನದಲ್ಲಿ ಘೋಷಣೆ ಮಾಡ್ತಾರ ಸರ್ ವಜಾ ವಜಾ ಬಗ್ಗೆ ಮುಖ್ಯಮಂತ್ರಿಗಳು ಅಥವಾ ನೀವು?
ಮುಖ್ಯಮಂತ್ರಿಗಳು ಬಂದ್ರೆ ಏನ್ ಮಾಡ್ತಾರೆ ನೋಡೋಣ ಅಂತ, ನಾವು ನೀವು ಕೂಡ ಇರ್ತೇವೆ.
ಅಲ್ಲ, ಉತ್ತರ.